ಒಳ ಮೀಸಲಾತಿಗಾಗಿ 30-35 ವರ್ಷಗಳಿಂದ ಹೋರಾಟ ಮಾಡಿದ ಫಲವಾಗಿ ಈಗ ಮೀಸಲಾತಿ ಜಾರಿ ಮಾಡುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಮುಂದಾಗಿದೆ. ಮೇ 5ರಿಂದ ಮೇ 17ರವರೆಗೆ ಪ್ರತಿ ಮನೆಗೆ ನೌಕರರು ಬಂದು ದತ್ತಾಂಶ ಸಂಗ್ರಹಿಸಲು ಬರುತ್ತಿದ್ದಾರೆ. ಇದಕ್ಕೆ ಪೂರಕವಾಗಿ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ವತಿಯಿಂದ ಜಿಲ್ಲಾ ಅಧ್ಯಕ್ಷರಾದ ಎನ್ ಪ್ರಕಾಶ್ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ 101 ಪರಿಶಿಷ್ಟ ಜಾತಿಯ ಬಂಧುಗಳಲ್ಲಿ ಒಂದು ಮನವಿ ಮಾಡಿದರು. ಪರಿಶಿಷ್ಟ ಜಾತಿಯ ಆದ ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ, ಹರಿಜನ, ಮಣೆಗಾರ ಇವುಗಳನ್ನು ಯಾವುದೇ ಕಾರಣಕ್ಕೂ ಬರೆಸಬೇಡಿ. ಮೂಲ ಜಾತಿಯಾದ ಮಾದಿಗ ಎಂದು ತಪ್ಪದೆ ಬರೆಸಿ. ಇದರಿಂದಾಗಿ ತಮಗೆ ಸಹಕಾರ ಆಗಲಿದೆ ಎಂದು ಹೇಳಿದರು. ಆಲ್ ಇಂಡಿಯಾ ಬಹುಜನ ಸಮಾಜ ಪಕ್ಷದ ಕಾರ್ಯಕರ್ತರು ನೌಕರರ ಜೊತೆಗೂಡಿ ಪ್ರತಿ ಮನೆಗೆ ಭೇಟಿ ಕೊಟ್ಟು ಸಮಾಜದ ಅಭಿವೃದ್ಧಿಗಾಗಿ ಕೆಲಸ ನಿರ್ವಹಿಸುತ್ತಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷ ಎನ್ ಪ್ರಕಾಶ್, ರಾಜ್ಯ ಕಾರ್ಯದರ್ಶಿಯಾದ ಎಚ್.ಎನ್. ಶಿವಮೂರ್ತಿ ಭೀಮನಕೆರೆ, ಎಚ್.ಆರ್. ಶ್ರೀನಿವಾಸ್ ಖಜಾಂಚಿ, ಕಾರ್ಯದರ್ಶಿಯಾದ ಪಾತಲಿಂಗಪ್ಪ ಇತರರು ಇದ್ದರು.